ಮಗಳ ಶಿಕ್ಷಣಕ್ಕಾಗಿ ತಾಳಿಯನ್ನೇ ಬಿಚ್ಚಿಕೊಟ್ರು ಈ ತಾಯಿ. ಶಿಕ್ಷಣಕ್ಕಾಗಿ ಈ ಕುಟುಂಬ ಏನೆಲ್ಲ ಕಷ್ಟ ಅನುಭವಿಸ್ತಾ ಇದೆ, ಶಿಕ್ಷಣದ ವ್ಯವಸ್ಥೆ ಈಗ ಯಾವ ಹಂತಕ್ಕೆ ತಲುಪಿದೆ? ನಮಸ್ಕಾರ. ಶಿಕ್ಷಣ ವ್ಯಕ್ತಿ ಮತ್ತು ಸಮಾಜದ ಸರ್ವಾಂಗೀಣ ಬೆಳವಣಿಗೆಗೆ ಆಧಾರವಾಗಿರೋ ಜ್ಞಾನ, ಕೌಶಲ್ಯ ಮತ್ತು ಪದ್ಧತಿಗಳನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋ ಪ್ರಕ್ರಿಯೆಯಾಗಿದೆ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಗುಣಮಟ್ಟದ ಶಿಕ್ಷಣವನ್ನು ಪಡೆಯೋ ಹಕ್ಕಿದೆ. ಆದರೆ ಕೆಲವೊಮ್ಮೆ ಶಿಕ್ಷಣ ಸಂಸ್ಥೆಗಳು ತಮ್ಮ ಆರ್ಥಿಕ ಲಾಭಕ್ಕಾಗಿ ವಿದ್ಯಾರ್ಥಿಗಳನ್ನು ಮತ್ತು ಅವರ ಕುಟುಂಬವನ್ನು ಶೋಷಣೆಗೆ ಒಳಪಡಿಸ್ತಾರೆ. ಹೀಗೆ ಶಿಕ್ಷಣಕ್ಕಾಗಿ ಒಂದು ಕುಟುಂಬವನ್ನು ಶೋಷಣೆಗೆ ಒಳಪಡಿಸಿದ ಅಮಾನವೀಯ ಘಟನೆ ಕರ್ನಾಟಕದ ಕೊಪ್ಪಳದಲ್ಲಿ ನಡೆದಿದೆ. ಹೌದು, ಕೊಪ್ಪಳ ಜಿಲ್ಲೆಯ Gangavati ಯ BBC nursing ಕಾಲೇಜಿನಲ್ಲಿ ಒಂದು ಆಘಾತಕಾರಿ ಘಟನೆ ನಡೆದಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಕಾಲೇಜು ಶುಲ್ಕದ ಬಾಕಿ ಪಾವತಿಗಾಗಿ ವಿದ್ಯಾರ್ಥಿನಿಯ ತಾಯಿಯ ತಾಳಿಯನ್ನೇ ಒತ್ತೆ ಆಗಿಟ್ಕೊಂಡ ಆರೋಪ ಕಾಲೇಜಿನ ಚೇರ್ಮನ್ ಡಾಕ್ಟರ್ CB Chiniwal ವಿರುದ್ಧ ಕೇಳಿಬಂದಿದೆ. ಹೌದು, TC ಅಂದರೆ ವರ್ಗಾವಣೆ ಪ್ರಮಾಣ ಪತ್ರವನ್ನು ನೀಡೋದಕ್ಕೆ ಹಣ ಇಲ್ಲ ಅಂದಿದ್ದಕ್ಕೆ ಕಾಲೇಜು ಆಡಳಿತ ಮಂಡಳಿ ವಿದ್ಯಾರ್ಥಿನಿ ತಾಯಿಯ ತಾಳಿ ಹಾಗೂ ಅವರ ಕಿವಿ ಓಲೆಯನ್ನು ಬಿಚ್ಚಿಸ್ಕೊಂಡಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕನಕಗಿರಿ ತಾಲೂಕಿನ ಮುಸ್ಲಾಪುರ್ ಗ್ರಾಮದ ಕಾವೇರಿ ವಾಲಿಕಾರ್ ಅನ್ನೋ ವಿದ್ಯಾರ್ಥಿನಿ Gangavati ಯ BBC nursing ಕಾಲೇಜಿನಲ್ಲಿ BSc ನರ್ಸಿಂಗ್ಗೆ ಅಡ್ಮಿಷನ್ ಅನ್ನ ಪಡೆದಿದ್ರು. ಅಡ್ಮಿಷನ್ ಸಮಯದಲ್ಲಿ ಕಾವೇರಿಯ ಪಾಲಕರು 10,000 ರೂಪಾಯಿಯನ್ನ ಪಾವತಿ ಮಾಡಿದ್ರು. ಇನ್ನು ಉಳಿದ 90,000 ರೂಪಾಯಿ ಬಾಕಿಯನ್ನ ನಂತರ ಪಾವತಿ ಮಾಡೋದಾಗಿ ಭರವಸೆಯನ್ನ ನೀಡಿದ್ರು. ಆದರೆ ಇತ್ತೀಚೆಗೆ ಕಾವೇರಿಗೆ ಗದಗಿನ ಸರ್ಕಾರಿ ನರ್ಸಿಂಗ್ ಕಾಲೇಜಿನಲ್ಲಿ ಸೀಟು ದೊರೆತ ಕಾರಣ ಅವರು BBC ಕಾಲೇಜಿನಿಂದ TCಯನ್ನ ಕೇಳಿದ್ದಾರೆ. ಕಾವೇರಿಯ ಪಾಲಕರು TC ಕೇಳಿದಾಗ ಆ ಕಾಲೇಜಿನ ಚೇರ್ಮನ್ ಡಾಕ್ಟರ್ ಚೀನಿವಾಲ ಅವರು ಉಳಿದ 90,000 ರೂಪಾಯಿಯನ್ನ ಪಾವತಿ ಮಾಡಿದ್ರೆ ಅಷ್ಟೇ ನಾವು TCಯನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಸದ್ಯ ಕುಟುಂಬದ ಆರ್ಥಿಕ ಪರಿಸ್ಥಿತಿಯಿಂದ ಹಣ ಪಾವತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕಾವೇರಿಯ ಪಾಲಕರು ತಿಳಿಸಿದ್ದಾರೆ. ಇದಕ್ಕೆ ಆ ಚೇರ್ಮನ್ ಡಾಕ್ಟರ್ ಚೀನಿವಾಲ ಹಣ ಇಲ್ಲದೆ ಇದ್ರೆ ನಿಮ್ಮ ಮೈಮೇಲಿನ ಬಂಗಾರವನ್ನಾದರೂ ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಒತ್ತಡದಿಂದಾಗಿ ಕಾವೇರಿಯ ತಾಯಿ ತಮ್ಮ ತಾಳಿಯನ್ನೇ ಬಿಚ್ಚಿಕೊಟ್ಟು TCಯನ್ನು ಪಡೆದಿದ್ದಾರೆ. ಈ ಘಟನೆ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದ್ದಂತೆಯೇ ಕಾಲೇಜು ಆಡಳಿತ ಮಂಡಳಿ ತಾಳಿ ಕಿವಿ ಓಲೆಯನ್ನ ವಾಪಸ್ ನೀಡಿದೆ ಅಂತ ತಿಳಿದು ಬಂದಿದೆ. ಇನ್ನು ಈ ಬಗ್ಗೆ ಮಾತನಾಡಿದ ವಿದ್ಯಾರ್ಥಿನಿ ತಾಯಿ ರೇಣುಕಮ್ಮ ಅವರು, TC ಕೊಡಿ ಅಂತ ಕೇಳಿದ್ದಕ್ಕೆ ಬಂಗಾರ ಕೊಡಿ ಅಂತ ಅಂದರು. ಹಾಗಾಗಿ ನಾನು ಬಂಗಾರದ ತಾಳಿಯನ್ನ ಕೊಟ್ಟೆ. ನಾವು ಬಂಗಾರ ಕೊಟ್ಟ ಮೇಲೇನೆ TC ಕೊಟ್ಟರು. ಮಗಳಿಗಾಗಿ ನಾನು ತಾಳಿ ಓಲೆಯನ್ನ ಕೊಟ್ಟೆ. ನನ್ನ ಮಗಳು ಏನಾದರೂ ಮಾಡ್ಕೊಂಡಿದ್ರೆ ಯಾರೋ ಹೊಣೆ, ಮಗಳು ಸಿಗಲ್ಲ, ಬಂಗಾರ ಸಿಗುತ್ತೆ. ಹೀಗಾಗಿ ಬಂಗಾರದ ಓಲೆ ತಾಳಿ ಕಾಲೇಜ್ ಸಿಬ್ಬಂದಿಗೆ ಕೊಟ್ಟಿದ್ದೆ. ಇದೀಗ ಕಾಲೇಜಿನವರು ಬಂಗಾರವನ್ನ ವಾಪಸ್ ಕೊಟ್ಟಿದ್ದಾರೆ. ನಾವು ಬಡವರು ಅಂತ ಹೇಳಿದ್ರು ಮೊದಲು ಕೇಳಲಿಲ್ಲ. BBC ಕಾಲೇಜಿನ ಚೇರ್ಮನ್ ಚೀನಿವಾಲ ಅವರು ಕ್ಷಮೆಯನ್ನ ಕೇಳಿ ಬಂಗಾರವನ್ನ ವಾಪಸ್ ಕೊಟ್ಟಿದ್ದಾರೆ ಅಂತ ಸ್ಪಷ್ಟಪಡಿಸಿದ್ದಾರೆ. ನಾವು ಕೂಲಿಯನ್ನ ಮಾಡಿ ಜೀವನವನ್ನ ಮಾಡೋರು, ಹಣ ಇಲ್ಲ ಅಂತ ಹೇಳಿದಾಗ ಬಂಗಾರವನ್ನ ನೋಡಿ ಬಂಗಾರವನ್ನ ಕೇಳಿದ್ರು. ನನ್ನ ಹೆಂಡತಿ ಬಂಗಾರವನ್ನ ಕೊಟ್ಟ ಬಳಿಕಾನೆ ಮಾರ್ಕ್ಸ್ ಕಾರ್ಡ್, TCಯನ್ನ ಕೊಟ್ಟರು. ನಿನ್ನೆ ಒಂದು ಗಂಟೆ ಅವರು ನನ್ನ ಪತ್ನಿಯ ಬಂಗಾರವನ್ನ ಇಟ್ಕೊಂಡಿದ್ರು. ನಂತರ ಅವರ ತಪ್ಪಿನ ಅರಿವಾಗಿ ಬಂಗಾರವನ್ನ ವಾಪಸ್ ಕೊಟ್ಟಿದ್ದಾರೆ ಅಂತ ವಿದ್ಯಾರ್ಥಿನಿಯ ತಂದೆ ಹನುಮಂತಪ್ಪ ಅವರು ಹೇಳಿದ್ದಾರೆ. ಈ ಘಟನೆಯಿಂದ ಕಾಲೇಜಿನ ಆಡಳಿತದ ವಿರುದ್ಧ ಸ್ಥಳೀಯರಲ್ಲಿ ಆಕ್ರೋಶ ಹೆಚ್ಚಾಗಿದೆ. ಶಿಕ್ಷಣ ಸಂಸ್ಥೆಯೊಂದು ಇಂತಹ ಅಮಾನವೀಯ ಕೃತ್ಯದಲ್ಲಿ ತೊಡಗಿರುವುದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವ್ಯಾಪಕ ಚರ್ಚೆ ಆರಂಭ ಆಗಿದೆ. ಈ ಬಗ್ಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ. ವಿದ್ಯಾರ್ಥಿನಿಯ ತಾಯಿಯ ತಾಳಿ ಮತ್ತು ಕಿವಿ ಓಲೆಯನ್ನ ಬಿಚ್ಚಿಕೊಟ್ಟಿರೋದು ಕೇವಲ ಒಂದು ಕುಟುಂಬದ ಆರ್ಥಿಕ ಸಂಕಷ್ಟ ಅಲ್ಲ, ಅದ್ರ ಹೊರತಾಗಿನೂ ಕೂಡ ಇದು ಶಿಕ್ಷಣ ವ್ಯವಸ್ಥೆಯನ್ನ ಬಯಲು ಮಾಡುತ್ತೆ. ಈ ಘಟನೆ ಶಿಕ್ಷಣವನ್ನ ಒಂದು ವ್ಯಾಪಾರವನ್ನಾಗಿ ಪರಿವರ್ತಿಸಿರೋ ಖಾಸಗಿ ಸಂಸ್ಥೆಗಳ ಶೋಷಣೆಯನ್ನ ತಿಳಿಸುತ್ತೆ. ಇನ್ನು ಈ ತಾಯಿಯ ತ್ಯಾಗ, ತನ್ನ ಮಕ್ಕಳ ಭವಿಷ್ಯಕ್ಕಾಗಿ ಎಂತಹ ಕಷ್ಟವನ್ನಾದರೂ ಕೂಡ ಸಹಿಸೋ ಈ ತಾಯಿಯ ಶಕ್ತಿಯನ್ನ ತೋರಿಸುತ್ತೆ. ಈ ಘಟನೆಯಿಂದ ಸರ್ಕಾರ ಶಿಕ್ಷಣ ವ್ಯವಸ್ಥೆಯನ್ನ ಸುಧಾರಿಸಿ ಇಂತಹ ಶೋಷಣೆಗೆ ಕಡಿವಾಣವನ್ನ ಹಾಕಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.